ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ಆದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಿತ್ತು, ವೇದವ ಓದಿದ ಬ್ರಹ್ಮನ ಶಿರವೇ ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ಸೇವಾ. ಆ, ಆ, ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನೋಡಿದರಲ್ಲಪ್ಪ ನೀನೇ ದೇವ.
ಮನೆಯೊಳಗೆ ಬಾಜು ಅಲ್ಲಿ ಒಬ್ಬರು ದುಂಬಾಳೆ ಪೈಕಿ ಒಬ್ರು ತೀರ್ಕೊಂಡಿದ್ರು ಮೊನ್ನೆನೆ. ನಮ್ಮಲ್ಲಿ ಅಲ್ಲಿ ಬಾಜು ಒಬ್ಬರು ಮನೆ ಹತ್ರ ಒಬ್ರು ತೀರ್ಕೊಂಡಿದ್ರು. ಅವು ಹೆಣ್ಮಕ್ಳು ಅವರು ಇವರು ಮಾತಾಡ್ಸಕ್ಕೆ ಬಂದ ಕೂಡಲೇ ಅವರು ಚಪ್ಪಲ್ ಬಿಡ್ತೇವೆ ಅಂತೇಳಿ, ವಿದ್ಯಾ ಚಪ್ಪಲ್ ನಮ್ಮ ಗೌಡ್ತಿಗೆ, ಏ ವಿದ್ಯಾ ಗೌಡ್ತಿ ಇಲ್ಲಿ ಒಂದರ ಚಪ್ಪಲ್ ಬಿಡ್ತೇವೆ, ಅಲ್ಯಾಕೆ ಒಳಗೆ ಬಿಡ್ತೀರಿ, ಒಳಗೆ ಹೊರಗೆ ಯಾಕೆ ಬಿಡ್ತೀರಿ, ಒಳಗೆ ಬಿಡ್ರಿ ಅಂತಂದು. ಏನು ಚಪ್ಪಲ್ ನೀವು ಬಿಡ್ತೀರಲ್ಲ ಹೆಣ್ಮಕ್ಳೆಲ್ಲ ಹೋದಾಗ, ಇಲ್ಲಿ ಬಿಡು ಇಲ್ಲಿ ಬಿಡು ಕಳೀಲಿ ಬಿಡ್ಲಿ ಅಂತ ಹೇಳಿ ಅವ್ರನ್ನ ಒಳಗೆ ಬಿಡ್ತೀವಿ, ಒಳಗೆ ಬಿಡ್ರಿ ಒಳಗೆ ಬಿಡ್ರಿ ಅಂತಂದ್ಲು. ನಾ ಕೇಳಿದೆ ಆಕಿ ನಮ್ಮ ಗೌಡ್ತಿಗೆ, ಅಕಸ್ಮಾತ್ ಆಕಿ ಯಾರು ಒಬ್ಬಾಕಿ ಹೋಗುವತ್ನ್ಯಾಗ ಆಕಿದೇ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಇಟ್ಕೋ, ಅಲ್ಲಿ ನೋಡಾಕ ಹೋದಾಕಿದೆ ಆ ಒಳಗೆ ಇಟ್ಕೋತೇನ ಅಂತ ಕೇಳಿದೆ. ಏ ಅವೇನು ಒಳಗೆ ಇಟ್ಕೊಳಕ್ಕೆ ಚಪ್ಪಲ್ ಅನ್ನೋದು ಹೆಣ ಅಂತಂದು. ಅಂದ್ರೆ ಎಷ್ಟು ಈ ಇದಕ್ಕೆ ಎಷ್ಟು ಕಿಮ್ಮತ್ತು ಅದ ಅನ್ನತಕ್ಕಂಥದ್ದು ಹೇಳ್ತಾರೆ. ಈಗ ನಮ್ಮ ಮುತ್ಯಾರು ಶ್ರೀಶೈಲಕ್ಕೆ ಹೋಗಾರ, ಅವ್ರೇನು ಪ್ರತಿ ವರ್ಷದ ಎಲ್ಲ ಹೋಗಾರ. ಹೋದ್ನೆ ಮೊನ್ನೆ ಹಿಂಗೆ ಒಬ್ರು ಪ್ರವಚನಕ್ಕೆ ಹೋಗಿದ್ದೆ, ಮಸೂತಿ ಇದು ಪ್ರವಚನ ಕೇಳಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಒಬ್ರು ಮುತ್ಯಾರ ಅಂದ್ರು, ಬಸವನ ಬಾಗೇವಾಡಿಯಿಂದ ಹಿಂಗೆ ತಾಳಿಕೋಟಿ ಮ್ಯಾಗ ಹಾಯ್ದು ಹೋಗುವ ಹೊತ್ನ್ಯಾಗ, ಏನ್ರಿ ಶ್ರೀಶೈಲ ಯಾತ್ರೆಗೆ ಹಾಯ್ದು ಹೋಗುವ ಹೊತ್ನ್ಯಾಗ ಅವ ನಮ್ಮೂರು ಹುಡುಗ ರಾಜ ಈ ಹುಡುಗ ಹುಡುಗಿ ಈ ಊರು ರಾಣಿನ ಮದುವೆ ಆಗಿರ್ತಾನ, ಏನು ಹುಡುಗಿನ. ಅದು ಪಾದಯಾತ್ರೆ ಮಾಡು ಆ ದಾರಿ ಒಳಗೇನೆ ಅವ್ರ ಮನೆ ಇರ್ತದ, ಏನು ಹೆಂಡತಿ ತಾವ್ರ ಮನಿ. ಇವ ಹೋದ ಕೂಡಲೇ ಅದು ಉಂಗುಟ ಕಿತ್ತದ ಚಪ್ಪಲ್. ಅದು ಇಂಥ ಟೈಮ್ ನಾವು ಹಿಂಗೆ ಬರ್ಲಾಕತ್ತೇವನ ನಾ ಆಕಿ ಮನ್ಯಾಗ ಆಕಿನೂ ಹೇಳಿರ್ತಾಳೆ, ಹಿಂಗೆ ಇಲ್ಲೇ ಅದಾರ ನೋಡಿ, ಸಮೀಪದಾಗ ಅದಾರ, ಈ ಮಂಗಲ ಕಾರ್ಯಾಲಯ ಬಲ್ಲಿ ಇದ್ರ ಮುಂದೆ ಅದಾರ, ಇಷ್ಟ್ರಾಗೆ ಮನೆ ಮುಂದೆ ಬರ್ತಾರ, ಅಲ್ಲಿ ಬರ್ತಾರೆ, ಹಿಂಗೆ ಹೇಳ್ತಿರ್ತಾರಲ್ಲ ಮಂತ್ರಿಗಳು ಅವ್ರು ಇವ್ರು ಇಲ್ಲಿ ಬಿಟ್ಟಾರ ಅಲ್ಲಿ ಬಿಟ್ಟಾರ ಅಂತ ಹೇಳಿ. ಹಂಗೆ ಮತ್ತೆ ಅಳ್ಯಾಗ ಹೊಂಟಾನ ಅವ್ರು ಏನೋ ಬರೋದ್ರಾಗೆ ಅಲ್ಲಿ ಬರ್ತಾನೆ, ಕರೆಕ್ಟ್ ಮನೆ ಬಾಗಲ್ ಮುಂದೆನೇ ಆ ಒಂದು ಚಪ್ಪಲ್ ಹರಿದು ಬಿಡ್ತದೆ, ಉಂಗುಟ ಕಿತ್ತದ. ಆಕಿ ಇನ್ನೊಬ್ಬಾಕಿ ಹೆಂಡತಿ ತಂಗಿ ಅವ್ನ ತಮ್ಮ ಅವರು ಅತ್ತಿ ಮಾವ ಎಲ್ಲರೂ ಕೂಡಿ ನೋಡ್ತಿರ್ತಾರ.
ಆಕಿ ಅತ್ತ ಹೇಳ್ತಾಳೆ, ಹೋಗು ಮಾಮಂದಿನ ಚಪ್ಪಲ್ದು ಉಂಗುಟ್ ಹರಿತ್ ಕಾಣ್ತದ, ಅದನ್ನು ತೊಗೊಂಬ ಹೋಗೋಣ. ಅದನ್ನು ಇಸ್ಕೋತಾರ. ಅದನ್ನು ಇಸ್ಕೊಂಡು ನಾವು ಬೇರೆ ತೊಗೊಂಡು ಏನಾರ ಮಾಡ್ತಾರೆ ಮುಂದೆ. ಅದನ್ನು ತೊಗೊಂಬಂದು ಆ ಜೇವೇರಿ ಮ್ಯಾಗ ಇಡ್ತಾರೆ. ಹೊಳ್ಳಿ ಬಂದಾಗ ಒಯ್ಲಿ ಅಂತೇಳಿ ಅದನ್ನು ರಿಪೇರಿ ಗಿಪೇರಿ ಮಾಡಿಸಿ ಇಡ್ತಾರೆ. ಹೋದ ಬಂದ ಮತ್ತೆ ತೊಗೊಂಡ್ರು. ಒಂದು 50-60 ಮಂದಿ ಕ್ಯಾಂಪ್ ಇತ್ತು ರೀ, ಅವ್ರದ್ದೆಲ್ಲ ಕೂಡ ಹೊಕ್ಕಿದ್ರು. ಮುಂದೆ ಹೆಂಗಾತಂದ್ರೆ ಮಳ್ಳ ವರ್ಷ ಕರೆಕ್ಟ್ ಅದೇ ಹಳೆಂದೆ ಅವ್ರ ಮನೆ ಮುಂದೆ ಹಾರ್ಟ್ ಅಟ್ಯಾಕ್ ಆಗಿ ಫೇಲ್ ಆದ. ಗೌಡ್ರ, ಏನು ಮುಂದಿನ ಪರಿಸ್ಥಿತಿ ಹೆಂಗಿರ್ಬೇಕು? ಅವರು 50 ಮಂದಿ ಹಿಂಗ್ರಿ, ಮೊನ್ನೆ ಚಪ್ಪಲ್ ಹರಿದಾಗ ಮತ್ತು ನಿಮ್ಮ ಮಳೆ ಅಂತ ಚಪ್ಪಲ್ ಒಯ್ದು ಇಟ್ಕೊಂಡ್ರಿ, ಮತ್ತು ಕಾಸು ನಿಮ್ಮ ಮಗಳ ಗಂಡ, ಮತ್ತು ಇದನ್ನ ಇಲ್ಲೇ ಇಟ್ಕೋರಿ, ನಾವು ಸಿರ್ಸಲ್ಗೆ ಹೋಗಿ ಬರ್ತೇವೆ ಅನ್ನೋಣ. ಅಯ್ಯ ಮಳ್ಳ, ಅವ್ರ ಅತ್ತಿ, ಅಯ್ಯ ಮಳ್ಳ, ಅದನ್ನ ಇಟ್ಕೊಳಕ್ಕೆ ಅದೇನು ಚಪ್ಪಲನ, ಅದು ಹೆಣ ಅದ, ಒಂದು ಟಮ್ಟಮಿ ಮಾಡು, ಬಾಡಿಗೆ ಮಾಡು, ಒಯ್ದು ಅದನ್ನ ಊರಿಗೆ ಕಳಿಸು, ಅಲ್ಲೇ ಎಲ್ಲ ಆಗ್ತದ. ಅಂದ್ರೆ ನೆಲನಾಳುವನ ಹೆಣನಂದೆಡೆ ಒಂದು ಅಡಿಕೆಗೆ ಕೊಂಬುವರಿಲ್ಲವಯ್ಯ, ಮೊಳಗಿಂತ ಕರ ಕಷ್ಟ ನರನ ಬಾಳವೇ ಸೆಲೆ ನಂಬು ನಮ್ಮ ಕೂಡಲ ಸಂಗಮ ದೇವನ. ಅಂದ್ರೆ ನಾವು ಗಟ್ಟಿಯಾಗಿ ದೇವರನ್ನ ಹಿಡ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು. ಇದು ಈ ಪಾಠ ಆಯ್ತಿನ್ನ. ಇದು ಏನು ಈ ಮನುಷ್ಯಂದ ಅದಕ್ಕೂ ಏನೂ ಬರಂಗಿಲ್ಲ, ಹಂಗ ಹಿಂಗ ಒಂದು ಪಾತ್ರ ಐತಿ. ಆದರೂ ಒಂದು ಪಾತ್ರ ಇವತ್ತಿನ ಒಂದು ಯುಗದಲ್ಲಿ ಈಗ ಕಣ್ಣು ದಾನ ಮಾಡ್ಬೋದು. ಯಾಕ್ರಿ ಡಾಕ್ಟರ್ ಸಾಹೇಬ್? ಕಣ್ಣು ದಾನ ಮಾಡ್ಬೋದು, ಕಿಡ್ನಿ ಮಾಡ್ಬೋದು. ಒಂದೇ ಸತ್ತ ಮ್ಯಾಗ ದಾನ ಮಾಡೋದು ಕಣ್ಣು ಒಂದೇ ಕಾಣ್ತದೆ, ಬೇರೆ ಯಾವ ನಡೆಯಂಗಿಲ್ಲ. ಏನು ಹಾರ್ಟ್ ಗೀಟ್ ನಡೀತಾವ ಅವ್ರಿಗೆ ಗೊತ್ತದು. ಅದು ಒಂದು ಈ ಇದರಲ್ಲಿ ಅದು ಒಂದು ಮಾಡ್ಬೋದು, ಮತ್ತೊಂದು ಏನು ಮಾಡಕ್ಕೆ ಬರಂಗಿಲ್ಲ. ಆದ್ರೆ ನೀವು ನೋಡ್ರಿ, ಬೇರೆ ಹಂತಿ ಪದ ಹಾಡ್ತಿರ್ತಾರೆ ಕೆಲವು ಮಂದಿ ರೈತರು. ಸತ್ತುಳ್ಳ ಬಸವಾಗ ಸತ್ತಾನೇನೆಂಬುದ ಮತ್ತ ಮಾದಿಗನ ಮನೆಯಾಗ, ಮತ್ತ ಮಾದಿಗನ ಮನೆಯಾಗ ಬಸವಣ್ಣ ಜತ್ತಿಗೆ ಮನೆಯಾಗಿ ದುಡ್ದಾನ. ದುಡಿತದಿಲ್ಲ, ಎಷ್ಟು ವರ್ಷ ದುಡಿತಾನ. ಮತ್ತು ಒಬ್ಬರು ಸಾಹಿತಿಗಳು ಹೇಳ್ತಾರೆ, ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ, ನೂರಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ. ನಾವು ಮೊನ್ನೆ ಒಂದು ಇಂಡಿಗೆ ಒಂದು ಇದಕ್ಕೆ ಹೋಗಿದ್ದೆ, ಒಂದು ಮಣ್ಣು ಕೊಡಾಕ. ಅಲ್ಲಿ ಒಬ್ಬರು ಸಂಬಂಧಿಕರೊಳಗೆ ಇದು ಮಾಡಾಕತ್ತಿದ್ರು, ನಮಗೆ ಭಾಳ ಹತ್ತಿರದವರು. ಹೋಗಿ ಹಾರಗಿರ ಹಾಕಿ ಬರೋಣ, ಆಕಿ ಹೆಣ್ಮಗಳು ಎದ್ದು ಬಂದು ನಮ್ಮ ಭಾಳ ಬೇಕಾದ ಆಕಿ ಹೆಣ್ಮಗಳು. ಏ ಸಂಗನಗೌಡ ಜಲ್ದಿ ಎತ್ತರಿಯಪ್ಪ, ಅದು ಎಲ್ಲ ಕೆಳಗೆ ಸೋರ್ಲಾಗತ್ತದ. ಇದು ಇದ್ದಿದ್ದು ಹೇಳತ್ತೆ, ಮತ್ತೆ ಏನು ಇದನ್ನೇನು ಹೇಳಕತ್ತೆ ನೀವು ಅನ್ಬೇಡ್ರಿ. ಯಾಕ್ರಿ ಮತ್ತೇನು ಬೇರೆ ಅಲ್ಲ, ಅದು ಆಯ್ತು. ಅವಾಗ ನಾವು ಅಕ್ಕಿ ಬಂದು ಹೊರಗೆ ಹೇಳಿದ್ದೆ, ಯಪ್ಪ ಜಲ್ದಿ ಇದು ಮಾಡ್ರಿ ಯಪ್ಪ, ಕುಂದ್ರಾಕ್ ಬರೋಲ್ತ ಅಲ್ಲಿ ಅಕ್ಕದಿಲ್ರಿ. ಅಂದ್ರೆ ಎಲ್ಲಿವರೆಗೆ ಈ ಶರೀರಕ್ಕೆ ಒಳಗೆ ಉಸುರು ಇರ್ತದ ಅಲ್ಲಿವರೆಗೆ ಇದಕ್ಕೆ ಹೆಸರು ಇರ್ತದ, ಇರ್ತದಿಲ್ಲ. ಈಗ ನಾ ಇಲ್ಲಿ ಮಾತಾಡಕತ್ತೀನಿ, ನಿಮ್ದು ಯಾರ್ದಾರ ಹೆಸರು ಹೇಳೋಣ, ಇವೇನಪ್ಪ ಶ್ರಾವಣ ಮಾಸದಾಗ ನಮ್ಮ ಹೆಸರು ಹೇಳೋಣ ಅನ್ನಿಂದಿ ಇಲ್ಲ.